Hello my dear friends, welcome to today's vlog. ವ್ಲಾಗ್ಸ್ಗೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾಯಿದ್ದೀರಾ, thank you so much. ತುಂಬಾ ಖುಷಿ ಆಯಿತು, ಒಳ್ಳೆ ಒಳ್ಳೆ ಕಮೆಂಟ್ಸ್ ಕೊಡ್ತಾಯಿದ್ದೀರಾ, ಆಮೇಲೆ ತುಂಬ ಜನಕ್ಕೆ ಶೇರ್ ಮಾಡ್ತಾಯಿದ್ದೀರಾ, ಅದು ಇನ್ನೂ ಖುಷಿಯಾಗಿರೋ ವಿಷಯ. ಹೀಗೇ ಪ್ಲೀಸ್ ಚಾನಲ್ನ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡ್ತೀರಿ. ಹೊಸಬ್ರೆಲ್ಲಾದರೂ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಆ್ಯಕ್ಚುಲಿ ನನ್ನ ದೊಡ್ಡ ಮಗಳಿಗೆ ಶಿಂಚನ್ ಅಂದರೆ ಇಷ್ಟ. ಅಲ್ಲಿ ಎಲ್ಲೋ ನೋಡಿದೆ ರೋಡ್ ಸೈಡಲ್ಲಿ ಶಿಂಚನ್ದು ಕರ್ಚೀಫ್ ಎಲ್ಲ ಮಾರ್ತಾಯಿದ್ರು, ಜಸ್ಟ್ 10 ರುಪೀಸ್ ಅಷ್ಟೇ. ಬಟ್ ಇದೆಲ್ಲನೂ ಅವ್ರ ಚೈಲ್ಡ್ಹುಡ್ ಮೆಮೊರೀಸ್ಗೆ ಆ್ಯಡ್ ಆಗುತ್ತೆ. ನಮ್ಗೆ ಈ ಥರನೇ ಅಲ್ವಾ ಯಾವ್ದಾನ ಒಂದು ಚಿಕ್ಕ ವಯಸ್ಸಲ್ಲಿ ಕಾರ್ಟೂನ್ ಐಟಮ್ಸ್ದು ಏನಾದ್ರು ಜಾಮೆಟ್ರಿ ಬಾಕ್ಸು, ಬ್ಯಾಗು, ಪೌಚು, dress ಇಂಥದ್ದೆಲ್ಲ ಕರ್ಚೀಫ್ಗಳು ಈ ಥರ ಎಲ್ಲ ನೋಡಿಬಿಟ್ರೆ ಎಂಥ ಖುಷಿ ಆಗ್ತಿತ್ತು ಅಲ್ವಾ. ಆಮೇಲೆ ಇವತ್ತಿನ ಬ್ಲಾಗ್ ಶೇರ್ ಮಾಡ್ತಾ ಮಾಡ್ತಾ ನಾವು ನಮ್ಮ ಲೈಫಲ್ಲಿ ಕೆಲವು ಜನರನ್ನು ನಮ್ಮ ಹತ್ರನೂ ಸೇರಿಸ್ಬಾರ್ದು. ಫಿಸಿಕಲಿ ಅವ್ರ ಜೊತೆ ಇರಲೇಬೇಕು ಅಂತ ಇದ್ದರೂ ಕೂಡ ಮೆಂಟಲಿ ನಾವು ಅವ್ರನ್ನ ಹೇಗೆ ಎಂಥವ್ರನ್ನ ದೂರ ಇಟ್ಬಿಡಬೇಕು, ನಮ್ಮ ಪೀಸ್ ಆಫ್ ಮೈಂಡ್ಗೆ ಒಂಥರ ನೆಮ್ಮದಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಎಲ್ಲರೂ ನಮ್ಮ ಸುತ್ತಲೂ ಇಟ್ಕೊಳ್ಳೋಕ್ಕಾಗಲ್ಲ. ಎಲ್ಲ ನಮ್ಮವರು ಅಂತ ನಾವು ತಿಳ್ಕೊಂಡ್ರು ಕೂಡ ಎಷ್ಟೊಂದು ಜನ ನಮ್ಮ ಮುಂದೆ ಚೆನ್ನಾಗಿದ್ರು ಕೂಡ ಹಿಂದೆ ಮಾತಾಡೋರು ಎಷ್ಟೊಂದು ಜನ ಆ ಥರ ಇರ್ತಾರೆ. ಯಾವ್ಯಾವ ಪರ್ಸನ್ಸ್ನ ದೂರ ಇಡಬೇಕು ಅಂತ ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗೋಣ. ನನ್ನ ಎಕ್ಸ್ಪೀರಿಯನ್ಸು ಕೂಡ, ಮತ್ತು ನಾನು ಒಬ್ಬರು ಲೈಫಲ್ಲಿ ಬೇರೆಯವ್ರ ಲೈಫಲ್ಲಿ ಅವ್ರು ಈ ಥರನೇ ಎಲ್ಲ ಮಾತಾಡ್ತಾ ಇರ್ತೀವಿ. ನನಗೆ ಇವತ್ತೂ ಅನಿಸ್ತು, ಯಾರೋ ನಮ್ಮ ಕೊಲೀಗ್ ಒಬ್ಬರು ಹೇಳ್ತಾಯಿದ್ರು ಈ ಥರ ಆಯಿತು, ಈ ಥರ ನಂಬಿರೋರೇ ನಮಗೆ ಮೋಸ ಮಾಡಿಬಿಟ್ರು ಅಂತ. ಎಷ್ಟು ಬೇಜಾರಾಗುತ್ತೆ, ಯಾರೋ ಒಬ್ಬರು ನಂಬಿರ್ತಾರೆ, ಏನೋ ಒಂದು ಟ್ರಸ್ಟನ್ನ ಬ್ರೇಕ್ ಮಾಡಿಬಿಡ್ತಾರೆ. ಆಗನ್ನಿಸ್ತು, ಏನಪ್ಪ ಈ ಪ್ರಪಂಚದಲ್ಲಿ ಯಾರನ್ನು ನಂಬೋದು, ಯಾರನ್ನು ಬಿಡಬೇಕು. ಎಷ್ಟು ಹುಷಾರಿದ್ರೂ ನಾವು ಮೋಸ ಹೋಗ್ತೀವಿ ಒಂದೊಂದು ಟೈಮಲ್ಲಿ, ಎಷ್ಟು ಹುಷಾರಿದ್ರೂ ಒಂದೊಂದು ಸತಿ ನೋವು ಪಡ್ಕೊಂಡ್ಬಿಡ್ತೀವಿ. ಸೊ ಅಂಥದ್ದನ್ನೆಲ್ಲ ಇವತ್ತು ವ್ಲಾಗಲ್ಲಿ ಮಾತಾಡೋಣ ಫ್ರೆಂಡ್ಸ್. ಇವತ್ತಂತೂ ಏನು ನಾರ್ಮಲ್ ತಿಂಡಿನೇ ಮಾಡಿದ್ದಿದ್ದು, ದೋಸೆ ಹಿಟ್ಟಿತ್ತಲ್ವ, ಅದನ್ನೇ ದೋಸೆಗೆ ತಿಂಡಿ ಮಾಡ್ಕೊಂಬಿಟ್ವಿ. ಆಮೇಲೆ ಸಂಜೆ ಬಂದು ಇದು ನಾನು ಮೆಣಸಿನ್ಕಾಯಿ ಬಜ್ಜಿ ತಂದಿದ್ದೆ. ಮೆಣಸಿನ್ಕಾಯಿ ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೆ, ಮೆಣಸಿನ್ಕಾಯಿ ಬಜ್ಜಿ ತರಲಿಲ್ಲ, ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೆ. ತುಂಬ ಚೆನ್ನಾಗಿತ್ತು. ನಾನು ಹೇಳಿದ್ನಲ್ಲ ಹೋದ ಸತಿ ಹೋದ ವ್ಲಾಗಲ್ಲಿ ಒಂದು ಅಂಗಡಿ ಸಿಕ್ತು, ಒಂದು ತರಕಾರಿದು ಮಾರೋರು. ಅಲ್ಲಿ ಎಲ್ಲ ನನಗೆ ತುಂಬ ಇಷ್ಟ ಆಯ್ತಪ್ಪ, ಒಂಚೂರು ಖಾರ ಇರಲಿಲ್ಲ. ನಮ್ಮ ಹಸ್ಬೆಂಡು ಅದೇ ಅಂತಿದ್ರು, ಎಲ್ಲಿಂದ ತಂದೆ ಹಸಿ ಇದು ಬಜ್ಜಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಫ್ರೆಶ್ ಆಗಿತ್ತು. ಕೆಲವೆಲ್ಲ ಫ್ರೆಶ್ಶಾಗಿ ತಂದುಬಿಟ್ರೇ ಮಾಡಿ ತಿಂದ್ಬಿಟ್ರೇ ತುಂಬ ಸಮಾಧಾನ. ನನಗೆ ಮಾಡಿ ಹಾಕೋವರೆಗೂ ಸಮಾಧಾನ ಇಲ್ಲ. ನಮ್ಮ ಹಸ್ಬೆಂಡ್ಗೆ ಬಜ್ಜಿ ಮೆಣಸಿನ್ಕಾಯ್ದು ಬಜ್ಜಿಗಳು, ಮೆಣಸಿನ್ಕಾಯ್ದು ಬಜ್ಜಿ ಅಂದರೆ ತುಂಬ ಇಷ್ಟ. ಬಿಸಿ ಬಿಸಿ ಮಾಡಾಕ್ತಾಯಿದ್ರೆ ತುಂಬ ಖುಷಿಯಾಗಿ ತಿಂತಾರೆ. ಮಾಡಾಕೋಣ ಅಂತ ಸಾಕಾಗಿ ಬಂದಿತ್ತು. ಬಟ್ ಆದರೂ ಇಷ್ಟೆಲ್ಲ ಕಷ್ಟಪಡೋದು ನನ್ನ ತಲೇಲಿ ಅದೇ ಅನ್ಕೋತಾ ಇರ್ತೀನಿ, ಇಷ್ಟೆಲ್ಲ ಕಷ್ಟಪಡೋದು ಏನಕ್ಕೆ, ಸಾಕಾಗಿ ಕೂತ್ಕೊಳ್ಳೋಕೆ ಮನೇಲಿ, ಮನೆಯವ್ರಿಗೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಆ ಥರ ಎಲ್ಲ ಸ್ವಲ್ಪ ಮೋಟಿವೇಟ್ ಮಾಡ್ಕೋತೀನಿ. ತೀರಾ ಸುಸ್ತಾದರೆ ನಾನೇ ಕೂತ್ಕೊಂಡ್ಬಿಡ್ತೀನಿ, ಆಗಲ್ಲ. ಯಾಕೆಂದರೆ ನಮ್ಮದು ಬಾಡಿ, ನಾವೇನು ರೋಬೋಗಳಲ್ಲ, ಮಿಷಿನಲ್ಲ. ನನ್ನ ಪರವಾಗಿಲ್ಲ, ನನ್ನ ಕೈಯಲ್ಲಿ ಮ್ಯಾನೇಜ್ ಆಗುತ್ತೆ ಅಂದರೆ ಎದ್ದು ನಾನು ಮೋಟಿವೇಟ್ ತೊಗೊಂಡು ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಬಂದು ಮಾಮೂಲಿನೇ ಸ್ವಲ್ಪ ಯಾವಾಗಲೂ ಅಷ್ಟೇ ನಾನು ಏನಾದರೂ ಬೇರೆ ಐಟಮ್ಸ್ ಮಾಡಬೇಕು ಅಂದರೆ ಬೇರೆ ಕಡಲೆ ಹಿಟ್ಟು ತೊಗೊಂಬಂದ್ಬಿಡ್ತೀನಿ. ಬಜ್ಜಿಗೆ ಮಾತ್ರ ಬೋಂಡ ಬಜ್ಜಿ ಏನಾದರೂ ಮಾಡಬೇಕು ಅಂದರೆ ಭಾಗ್ಯಲಕ್ಷ್ಮಿ ಅವ್ರದ್ದೇ ತರೋದು. ಇದೇನು ಪ್ರಮೋಷನ್ ವೀಡಿಯೋ ಇಲ್ಲ, ಬಟ್ ನನಗೆ ಇಷ್ಟ ಆಗುತ್ತೆ. ನೀವು ಎಷ್ಟೊಂದು ಜನ ಭಾಗ್ಯಲಕ್ಷ್ಮಿದ ಯೂಸ್ ಮಾಡ್ತಿರ್ತೀರ, ರವೆ ಇರ್ಬೋದು, ಕಡಲೆ ಹಿಟ್ಟಿರ್ಬೋದು. ಇದೊಂಥರ ಟೆಕ್ಸ್ಚರ್ ವೈಸೂ ಅಷ್ಟೇ ಚೆನ್ನಾಗಿ ತುಂಬ ನುಣ್ಣಗೆ ಮಾಡಿರಲ್ಲ ಪೌಡರ್ನ, ಕಡಲೆ ಹಿಟ್ಟನ್ನ ಒಂಥರ ತರಿ ತರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟೇಸ್ಟೂ ಅಷ್ಟೇ, ಆ ಫ್ರೆಶ್ನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿದೆ, ಜರಡಿ ಇಟ್ಕೊಂಡು ಹಾಕ್ಕೊಂಡಿದ್ರೆ ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. ಬಟ್ ಫ್ರೆಶ್ಶಾಗೇ ತಂದಿದ್ನಲ್ಲ, ಆಗ್ತಾನೆ ಎಲ್ಲನೂ ಆಗೇ ತಂದಿದ್ದು, ಕಡಲೆ ಹಿಟ್ಟು ಆಗಲೇ ತಂದೆ. ಆಮೇಲೆ ಓಮ್ ಕಾಳು ಅಷ್ಟೇ ಫ್ರೆಶ್ಶಾಗಿ ತಂದು ಮಾಡೋ ಮಜಾನೇ ಬೇರೆ ಅಂತ ಅನಿಸ್ತು. ಸ್ವಲ್ಪ ಓಮ್ ಕಾಳನ್ನು ಕೈಯಲ್ಲೇ ಕ್ರಷ್ ಮಾಡಿ ಹಾಕಿದೆ. ಆಮೇಲೆ ಈಗ ನೋಡಿ ಅದನ್ನೇ ಬೀಟರ್ ಇರುತ್ತಲ್ಲ, ಅಲ್ಲೇ ಸ್ವಲ್ಪ ಗಂಟೆಲ್ಲ ಸ್ವಲ್ಪ ಬೀಟ್ ಮಾಡಿಕೊಂಡೆ. ಆಮೇಲೆ ಈಗ ನೀವು ನಾನು ಕಟ್ ಮಾಡ್ತಿರೋ ಒಂದು ವುಡನ್ ಸ್ಲ್ಯಾಬ್ ನೋಡ್ತಾ ಇದ್ದೀರಾ, ನಾವು ಬಾಗಿಲು ಮಾಡಿಸಿದ್ವಲ್ಲ ಟೀಕ್ ವುಡ್ಡು, ತುಂಬ ಒಳ್ಳೆ ವುಡ್ಡದು, ಅದರದ್ದೇ ಒಂದು ಪೀಸ್ ಮಿಕ್ಕಿತ್ತು. ಹಸ್ಬೆಂಡು ಒಂಥರ ಚಾಪಿಂಗ್ ಬೋರ್ಡ್ ಥರ ಯೂಸ್ ಮಾಡ್ಕೊ ಅಂತ ಅಂದರು. ಸ್ವಲ್ಪ ಯೂಸ್ ಮಾಡ್ಕೋಬೋದು ಅಂತ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅಂದರೆ ಫ್ಲ್ಯಾಟಾಗಿದ್ರೇ ಚೆಂದ, ಬಟ್ ನೋಡೋಣ ಹೊಸದೇನಾದರೂ ತಂದುಬಿಟ್ರೆ ನಮ್ಗೆ ಹೆಣ್ಮಕ್ಳಿಗೆಲ್ಲ ಹಾಗೆ ಅಲ್ವಾ, ಹೊಸದು ತಂದಿದ ತಕ್ಷಣ ಏನಾದರೂ ಯೂಸ್ ಮಾಡಲೇಬೇಕು, ಅಲ್ಲಿವರೆಗೂ ಸಮಾಧಾನ ಇರೋದೇ ಇಲ್ಲ. ಅದಕ್ಕೆ ಬಜ್ಜಿ ಮೆಣಸಿನ್ಕಾಯಿ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಒಂದೊಂದನ್ನು ಒಂದು ದೊಡ್ಡ ದೊಡ್ಡದಿತ್ತು, ತುಂಬ ಫ್ರೆಶ್ ಆಗಿತ್ತು. ನಾಲ್ಕು ನಾಲ್ಕು ಭಾಗ ಮಾಡಿಬಿಟ್ಟು ಈ ಥರ ಹಿಟ್ಟಿಗೆ ಏನೇನು ಹಾಕ್ಕೊಂಡೆ ಅಂದರೆ ಹಿಟ್ಟು, ಆಮೇಲೆ ಕೆಲವರೆಲ್ಲ ಅಕ್ಕಿ ಹಿಟ್ಟು ಹಾಕ್ತಾರೆ, ನಾನು ಏನೂ ಹಾಕಲ್ಲ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಓಂಕಾಳು, ಜೀರಿಗೆ ಕ್ರಷ್ ಮಾಡಿ, ಕೈಯಲ್ಲೆಲ್ಲ ಕ್ರಷ್ ಮಾಡಿ.
ನೋಡಿ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಇಬ್ಬರು ಮಕ್ಳಿಗೂ ರೂಮಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ. ಮಧ್ಯದಲ್ಲಿ ಅದೇ ಟೈಮಲ್ಲಿ ಬಂದು ಮಾತಾಡ್ತಿರ್ತಾರೆ, ಅದೇ ಟೈಮಲ್ಲೇ ಸೌಂಡ್ ಮಾಡ್ತಾರೆ. ಅಯ್ಯೋ, ನನಗಂತೂ <laughs> ಇದು ಮನೆ ಬೇರೆ ಸಿಕ್ಕಾಪಟ್ಟೆ ಚಿಕ್ಕದ, ವಾಯ್ಸ್ ಓವರ್ ಕೊಡಬೇಕು, ಬ್ಯಾಕ್ಗ್ರೌಂಡಲ್ಲಿ ಏನೂ ನಾಯ್ಸ್ ಇರಬಾರ್ದು ಅಂದರೆ ಎಷ್ಟು ಕಷ್ಟ ಗೊತ್ತಾ. ರಾತ್ರಿ 12 ಗಂಟೆವರೆಗೂ ಕಾಯ್ತೀನಿ ಎಲ್ಲರೂ ಮಲ್ಗೋವರೆಗೂ. ಇವತ್ತು ಸ್ಯಾಟರ್ಡೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸಂಡೇ ವೀಡಿಯೋ ಬರುತ್ತೆ ಅಂತ. ಸ್ವಲ್ಪ ಬೇಗ ಮಲ್ಕೊಳ್ಳೋಣ, ಸಾಕಾಗೋಯ್ತು, ಇವತ್ತನ ಬೇಗ ಮಲ್ಕೊಳ್ಳೋಣ ಅಂತ ಕೊಡ್ತಾಯಿದ್ರೆ ಬಂದು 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 ಡಿಸ್ಟರ್ಬ್ ಮಾಡ್ತಿರ್ತಾರೆ, ಅದು ಇದು ಅಂತ ಕೇಳ್ತಾನೆ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಹಾಗೆ ಕಾಲ ಹಾಗೆ ದಬ್ಕೊಂಡು ಹೋಗ್ತಾ ಇದ್ದೀನಿ. ಕೆಲವು ಸತಿ ಅನಿಸುತ್ತೆ ಯಾಕ್ರೋ ಇದೇ ಟೈಮಲ್ಲಿ ಬಂದು ಇರಿಟೇಷನ್ ಮಾಡ್ತಾರೆ, ಸುಮ್ಮನೆ ನಗಾಡ್ತಿರ್ತಾರೆ, ನನಗೂ ನಗು ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ ಇಷ್ಟೊತ್ತವರೆಗೂ ಸುಮ್ಮನೆ ಕೂತಿದ್ಲು. ಹಾಗೆ ಈಗ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ರೂಮಿಗೆ ಬಂದೆ. ಈಗ ಬಂದ್ಬಿಟ್ಟು ಅಮ್ಮ ನನಗೆ ಈ ಡ್ರೆಸ್ ಬೇಡ, ಬೇರೆ ಡ್ರೆಸ್ಸು. ನಾನು ಈಗ ನೋಡಿ ಇಷ್ಟು 10:30 ಅವಳು ಡ್ರೆಸ್ ಚೇಂಜ್ ಮಾಡ್ತಾಳೆ ನನ್ನ ಚಿಕ್ಕ ಮಗಳು. ಯಪ್ಪಾ, ಏನು ಹೇಳ್ತಾ ಇದ್ದೆ, <laughs> ಕಡಲೆ ಹಿಟ್ಟು ಹಾಕಿದ್ನ, ಆಮೇಲೆ ಉಪ್ಪು ಹಾಕಿದೆ, ಆಮೇಲೆ ಜೀರಿಗೆನೂ ಓಂಕಾಳು ಕ್ರಷ್ ಮಾಡಿ ಹಾಕಿದ್ದೀನಿ. ಆಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ, ಉಪ್ಪು, ಆಮೇಲೆ ಖಾರದ ಪುಡಿ ಎಲ್ಲ ಹೇಳಿದ್ನಲ್ವ. ಆಮೇಲೆ ಇನ್ನೇನು ಕರಿತೀರಾ, ಬಜ್ಜಿ ಮಾಡ್ತೀರಾ ಅನ್ನೋ ಟೈಮಲ್ಲೇ ಅದು ಸೋಡಾ ಹಾಕ್ಕೋಬೇಕು, ಅಲ್ಲಿವರೆಗೂ ಹಾಕೋಕ್ಕೆ ಹೋಗಬಾರ್ದು, ಅದರದ್ದು ಪವರ್ ಹೊಟ್ಟೋಗುತ್ತೆ ಆಯಿತಾ. ಆಮೇಲೆ ನಾನು ಹಾಕಕ್ಕೆ ಹೋದೆ, ಸೋಡಾ ಹಾಕಿರಲಿಲ್ಲ. ಆಮೇಲೆ ಸೈಡಿಗೆ ಇಟ್ಬಿಟ್ಟು ಮತ್ತೆ ಸೋಡಾ ಹಾಕ್ಬಿಟ್ಟು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪರ್ಫೆಕ್ಟಾಗಿ ಮಾಡ್ತೀನಿ ಅಂತೇನಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲೆಲ್ಲ ಹೀಗೇ ತುಂಬ ಕವರ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಕಾಣ್ತಾಯಿದ್ರೆ ಅದು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಂಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಕನ್ಸಿಸ್ಟೆನ್ಸಿ ಹಿಂಗೆ ಮಾಡ್ಕೊಂಡಿದ್ದೆ. ಒಂದು ಫಿಂಗರ್ ಡಿಪ್ ಮಾಡಿ ನೋಡಬೇಕು, ಚೆನ್ನಾಗಿ ಕೋಟಿಂಗ್ ಆಗ್ತಾಯಿದೆ. ಕೈಗೆ ಫಿಂಗರ್ಗೇ ಬೆರಳಿಗೆನೆ ಕೋಟಿಂಗ್ ಚೆನ್ನಾಗಿ ಆಗ್ತಾಯಿದೆ ಅಂದರೆ ಅದಕ್ಕೂ ಮೆಣಸಿನ್ಕಾಯಿಗೂ ಚೆನ್ನಾಗಿ ಕೋಟಿಂಗ್ ಆಗುತ್ತೆ ಅಂತ. ಆಮೇಲೆ ಹೆಸರು ಕಾಳಿಂದು ಮೊಳಕೆ ಕಟ್ಬಿಟ್ಟು ಒಂದು ಸಾಂಬಾರು ಥರ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಫಸ್ಟು ಎಂಥವ್ರನ್ನ ದೂರ ಇಡಬೇಕು ಗೊತ್ತಾ? ಕೆಲವ್ರು ಹೆಂಗಿರ್ತಾರೆ ಅಂದರೆ ನಮ್ಮ ಕಾನ್ಫಿಡೆನ್ಸ್ನೇ ಕಡಿಮೆ ಮಾಡಿಬಿಡ್ತಾರೆ. ನನಗೇನು ಬರಲ್ಲ, ಹೀಗೆ ನೀನು ಹೀಗೆ, ನಿಂದು ಈ ಥರ ಅಂತ ಏನೇನೋ ಒಂದು ನೆಗೆಟಿವ್ ಆಗಿ ಮಾತಾಡ್ಕೊತ ನಮ್ಮ ಕಾನ್ಫಿಡೆನ್ಸೇ ಕಡಿಮೆ ಮಾಡಿಬಿಡ್ತಾರೆ. ಅಂಥವ್ರನ್ನ ದೂರ ಇಡಬೇಕು ಆಯಿತಾ. ಸೆಕೆಂಡ್ ಒನ್ ಬಂದು ಏನೇ ಮಾಡು, ಎಷ್ಟೇ ಚೆನ್ನಾಗಿ ಮಾಡು, ಎಂಥದೇ ಇದು ಮಾಡು, ಒಂದು ಅಪ್ರಿಸಿಯೇಷನ್ ಅನ್ನೋದೇ ಕೊಡಲ್ಲ ಕೆಲವರು. ನಾವು ಎಕ್ಸ್ಪೆಕ್ಟು ಮಾಡಬಾರ್ದು, ಅಪ್ರಿಸಿಯೇಷನ್ ಎಕ್ಸ್ಪೆಕ್ಟ್ ಮಾಡಬಾರ್ದು. ಕೆಲವರು ನಮ್ಮ ಎಷ್ಟೇ ಪರ್ಫೆಕ್ಟಾಗಿ ಮಾಡಿದ್ರು, ಏನೇ ಒಳ್ಳೇದು ಮಾಡಿದ್ರು ಕೂಡ ಅವ್ರ ಬಾಯಲ್ಲಿ ಸರಿ ನೀನು ಒಳ್ಳೇದು ಮಾಡಿದೆ, ನೀನು ಒಳ್ಳೆಯವಳು ಅಥವಾ ಏನೋ ಒಂದು ಪಾಸಿಟಿವ್ ಥಾಟ್ಸ್, ಪಾಸಿಟಿವ್ ವರ್ಡ್ಸ್ ಅವ್ರ ಬಾಯಿಂದ ಬರೋದೇ ಇಲ್ಲ. ನಿಮಗೂ ಆ ಥರ ಎಕ್ಸ್ಪೀರಿಯನ್ಸ್ ಆಗ್ಬೋದು. ನೀವು ಏನೇ ಮಾಡಿ, ಎಷ್ಟೇ ಚೆನ್ನಾಗಿ ಮಾಡಿ, ನಿಮ್ಮದ್ರಲ್ಲಿ ನೆಗೆಟಿವ್ನೇ ಹುಡುಕ್ತಾರೆ, ನಿಮ್ಮದ್ರಲ್ಲಿ ತಪ್ಪೇ ಹುಡುಕ್ತಾರೆ. ಸೊ ಅಂಥವ್ರನ್ನ ದೂರ ಇಡಬೇಕು. ನೆಕ್ಸ್ಟ್ ಅದೇ ಹೇಳಿದ್ನಲ್ಲ, ತಪ್ಪು ಬರೀ ತಪ್ಪನ್ನೇ ಹುಡುಕ್ತಾ ಇರ್ತಾರಲ್ಲ, ಅಂಥವ್ರನ್ನ ದೂರ ಇಟ್ಕೋಬೇಕು. ಆಮೇಲೆ ನಮ್ಮನ್ನು ಆಡ್ಕೋತಾರೆ ನೋಡಿ, ನೀವೇನೇ ಮಾಡಿ ಯಾರಾದರೂ ಒಬ್ಬರು ಇರ್ತಾರೆ ನಮ್ಮ ಲೈಫಲ್ಲಿ, ಪ್ರತಿಯೊಬ್ಬರ ಲೈಫಲ್ಲೂ ಇದ್ದೇ ಇರ್ತಾರೆ ಆಡ್ಕೊಳ್ಳೋರು, ಆಮೇಲೆ ಹಿಂದೆ ಮಾತಾಡೋರು, ಇಂಥವ್ರನ್ನೆಲ್ಲ ದೂರ ಇಟ್ಕೊಂಬಿಡ್ಬೇಕು. ನೆಕ್ಸ್ಟು ಜಲಸ್ ಫೀಲ್ ಮಾಡ್ತಾರಲ್ವ, ಹೊಟ್ಟೆ ಕಿಚ್ಚು ಪಡ್ತಾರಲ್ವ, ಅಂಥವ್ರನ್ನೂ ಕೂಡ ಹತ್ತಿರ ಸೇರ್ಸೋಕ್ಕೆ ಹೋಗಬಾರ್ದು. ಅಂಥವ್ರು ತುಂಬ ಡೇಂಜರು. ಅದೊಂಥರ ನೆಗೆಟಿವ್ ಎನರ್ಜಿ. ನಮಗೆ ಚೆನ್ನಾಗೇ ಇರ್ತಾರೆ ನಮ್ಮ ಮುಂದೆ ಎಲ್ಲ. ನಾವೇನಾದರೂ ಒಂದು ಸಕ್ಸಸ್ ಕಾಣಿದ್ವಿ, ಏನೋ ಒಂದು ಒಳ್ಳೇದಾಯಿತು ಲೈಫಲ್ಲಿ, ಏನೋ ಒಂದು ಗ್ರೋತ್ ಆಗ್ತಾಯಿದ್ದೀವಿ ಅಂದರೆ ಸಹಿಸಲ್ಲ. ಅಂಥವ್ರನ್ನ ಸ್ವಲ್ಪ ದೂರ ಇಡಲೇಬೇಕು ನಾವು. ಕೆಲವು ಸತಿ ಇವ್ರನ್ನೆಲ್ಲ ಏನಾದರೂ ರಿಲೇಟಿವ್ಸ್ ಯಾವ ಥರ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಯಾವ ಥರ ಇದ್ದಾರೆ ಅಂದರೆ ದೂರ ಇಡೋಕ್ಕಾಗಲ್ಲ, ಫಿಸಿಕಲಿ ದೂರ ಇಡೋಕ್ಕಾಗಲ್ಲ, ಬಟ್ ಮೆಂಟಲಿ ನಮ್ಮ ಕೈಲೇ ಇರುತ್ತೆ ಅಲ್ವಾ. ನಾನು ಯಾವುದೋ ಒಂದು ಬುದ್ಧಂದು ಓದ್ತಾ ಇರ್ತೀನಿ ಅಂತ ಹೇಳಿದ್ನಲ್ವ, ಅದರಲ್ಲಿ ಹಾಗೆ ಇತ್ತು. ಯಾವ ಆಪೋಸಿಟ್ ಪರ್ಸನ್ನು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಿಮ್ಮ ಕೈಯಲ್ಲಿಲ್ಲ, ಬಟ್ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದು ನಿಮ್ಮ ಕೈಲಿರುತ್ತೆ. ಅದಕ್ಕೆ ಕೆಲವು ಪರ್ಸನ್ಸ್ನ ಎಲ್ಲರನ್ನೂ ಯಾವಾಗಲೂ ನಮ್ಮ ಸುತ್ತಲೇ ಇಟ್ಕೋಬೇಕಾಗಿರೋರು ಎಂಥವ್ರನ್ನ ಅಂದರೆ ಪಾಸಿಟಿವ್ ಪರ್ಸನ್ಸು. ನಾವು ಕುಗ್ಗಿದ್ರೂ ಕೂಡ, ನಾವು ಸೋತರೂ ಕೂಡ ನಮಗೊಂದು ಧೈರ್ಯ, ಅವ್ರ ಮಾತಲ್ಲೇ ಒಂದು ಧೈರ್ಯ ಕೊಟ್ಟು, ಕೆಲವರೆಲ್ಲ ಎಷ್ಟು ಪಾಸಿಟಿವ್ ಆಗಿ ಹೇಳ್ತಾರೆ, ಏ ಏನಾಗಲ್ಲ ಹೋಗು, ಸೋಲೋದು ಇದ್ದಿದ್ದೇನೆ, ಮುನ್ನುಗ್ಗು, ನಿನ್ನ ಕೈಲಾಗುತ್ತೆ, ನಿನ್ನ ಕೈಲಾಗುತ್ತೆ. ಈಗ ನಮ್ಮ ಕಮೆಂಟ್ಸೇ ಓದಿ, ನೀವು ಯಾರೋ, ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ, ನೀವು ಯಾರೋ ನಾನು ಯಾರೋ, ನೀವು ಎಷ್ಟು ಮೋಟಿವೇಶನ್ ಕೊಡ್ತೀರಾ, ಎಷ್ಟು ಚೆನ್ನಾಗಿ ಪಾಸಿಟಿವ್ ಆಗಿ ಮಾತಾಡ್ತೀರಾ. ಈಗಿನ ಕಾಲದಲ್ಲಿ ಒಬ್ಬರ ಬಗ್ಗೆ ಪಾಸಿಟಿವ್ ಹೇಳೋದು ಅಂದ್ರೇ ರೇರು. ನೀವೆಲ್ಲ ಎಷ್ಟು, ನಂದೆಲ್ಲ ಗ್ರೇಟ್ನೆಸ್ ಅದು, ನಿಮಗೆಲ್ಲ ಎಷ್ಟು ಒಳ್ಳೆ ಮನಸ್ಸಿದೆ ಅಂತ ಅನಿಸುತ್ತೆ. ಒಬ್ಬರ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಿದ್ದೀವಿ ಅಂದರೆ ಅದಕ್ಕೆ ಒಳ್ಳೆ ಮನ್ಸು ನಮಗಿರಬೇಕು. ನಾನು ಬೇರೆಯವ್ರ ಬಗ್ಗೆ ಒಳ್ಳೇದು ಹೇಳ್ತಾ ಇದ್ದೀನಿ ಅಂದರೆ ನನಗೆ ಒಳ್ಳೆ ಮನಸ್ಸಿದೆ ಅಂತ ಅರ್ಥ. ಅವ್ರಿಗಿರುತ್ತೋ ಇಲ್ವೋ ಅದು ಸೆಕೆಂಡರಿ. ಅಂದರೆ ನನ್ನ ಬಗ್ಗೆ ನೀವು ಹೇಳ್ತಾ ಇದ್ದೀರಾ ಅಂದರೆ ನಿಮ್ಗೆ ಒಳ್ಳೆ ಮನಸ್ಸಿದೆ, ಬ್ರಾಡ್ ಮೈಂಡೆಡ್ ಇದೆ ಅಂತಲೇ ಅರ್ಥ. ಸೊ ಅದೇ ಥರ ತುಂಬ ರೇರು, ಅಯ್ಯೋ ಇವ್ರಿಗೆ ಪಾಸಿಟಿವ್ ಆಗಿ ಹೇಳ್ಬಿಟ್ರೆ ಏನೋ ಏನು ಕತೆನೋ ಇದ್ದರೂ ಕೂಡ ಹೊಗಳ್ಬೇಕು ಅನ್ಸಿದ್ರು ಕೂಡ ಮನಸ್ಸೇ ಬರಲ್ಲ ಅವ್ರಿಗೆ. ಮನ್ಸಾರ ಹೇಳಿ ಹೊಗಳಿ ಅಪ್ರಿಷಿಯೇಟ್ ಮಾಡಿ ಅವ್ರಿಗೂ ಒಂದು ಒಳ್ಳೆ ದಿನ ನಾವು ಮಾಡಿಕೊಟ್ಟಂಗೆ ಆಗುತ್ತೆ. ಯಾರಿಗೊಬ್ರು ನೀವು ನೋಡೋಕ್ಕೆ ಚೆನ್ನಾಗಿದ್ದೀರಾ, ನೀವು ಒಳ್ಳೆ ಅಡುಗೆ ಮಾಡ್ತೀರಾ, ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿದೆ, ಚೆನ್ನಾಗಿ ಕೆಲಸ ಮಾಡ್ತೀರಾ, ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ, ಅವ್ರಿಗೊಂದು ರೆಕಗ್ನಿಷನ್ ಅಂತ ಸಿಗ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ಆ ಥರದ್ದೆಲ್ಲ ಏನೂ ಇಲ್ಲ, ಆ ಥರ ಆಗ್ತಾ ಇರುತ್ತೆ. ಅಯ್ಯೋ ಅವ್ರಿಗೇನಕ್ಕೆ ನಾವು ಹೇಳಬೇಕು, ನಾವು ಅವ್ರಿಗೇನಕ್ಕೆ ಒಂದು ಒಳ್ಳೆ ದಿನ ನಾವು ಮಾಡಿಕೊಡ್ಬೇಕು, ಜಲಸ್ ಅವ್ರನ್ನ ಕುಗ್ಸೋಕ್ಕೆ ನೋಡ್ತೀವಿ ನಾವು. ಅವ್ರು ಏನೋ ಒಂದು ಗ್ರೋತ್ ಆಗ್ತಿರ್ತಾರೆ, ಕುಗ್ಸೋಕ್ಕೆ ನೋಡ್ತಿರ್ತಾರೆ, ಅಂಥವ್ರನ್ನೂ ಕೂಡ ದೂರ ಇಟ್ಕೋಬೇಕು. ಆಮೇಲೆ ಎಸ್ಪೆಷಲಿ ಡೌಟ್ ತರಿಸ್ತಾರಪ್ಪ, ಈ ಗಂಡ ಹೆಂಡತಿ ಮಧ್ಯ ತಂದಿರೋರು ತುಂಬ ಜನ ಇರ್ತಾರೆ. ಹಾಗಂತೆ ಹಿಂಗಂತೆ ಏನೇನೋ ಹೇಳಿ ಮಾತಾಡಿ ಡೌಟ್ಗಳನ್ನ ಕ್ರಿಯೇಟ್ ಮಾಡ್ತಾರಲ್ಲ, ಅಂಥವ್ರನ್ನೆಲ್ಲ ಹತ್ರನೂ ಸೇರಿಸ್ಬೇಡಿ ಫ್ರೆಂಡ್ಸ್. ನೀವೇನಾದರೂ ನಿಮ್ಮ ಪಾರ್ಟ್ನರ್ಸ್ ಬಗ್ಗೆ, ನಿಮ್ಮ ಮನೆಯವ್ರ ಬಗ್ಗೆ, ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ, ಮಕ್ಕಳ ಬಗ್ಗೆ ಫಿಟ್ಟಿಂಗ್ ಇಡ್ತಾ ಇದ್ದಾರೆ ಅಂದರೆ ಅಂಥವ್ರನ್ನ ಹತ್ರನೂ ಸೇರ್ಸೋಕೆ ಹೋಗಬೇಡಿ. ಡೌಟಲ್ಲೇ ಮಾತಾಡ್ತಾರೆ, ಏ ಈ ನೋಡು ಈ ಥರ ಎಲ್ಲ ಇದು ಇದೆ, ಏನಾದರೂ ಈ ವಿಷಯ ಇರ್ಬೋದು ಅಂಥವ್ರು ಅಪ್ಪ ಎಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದೇನೋ ತಲೆಯಲ್ಲಿ ಹುಳ ಬೀಳೋದು ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಜನಗಳಿರ್ತಾರೆ. ಆದಷ್ಟು ಅವ್ರನ್ನ ಅವಾಯ್ಡ್ ಮಾಡಿಬಿಡ್ಬೇಕು. ನೆಕ್ಸ್ಟು ನಮ್ಮ ವೀಕ್ನೆಸಸ್ ಬಗ್ಗೆನೇ ಹೈಲೈಟ್ ಮಾಡಿ ಅದನ್ನೆಲ್ಲ ಹಿಂದೆ ಮಾತಾಡೋರು. ನಮಗೆಲ್ಲ ನಾವು ಪರ್ಫೆಕ್ಟ್ ಇಲ್ಲ ಫ್ರೆಂಡ್, ಎಲ್ಲ ನಾವು ಕರೆಕ್ಟಾಗಿರ್ತೀವಿ, ನಾವು ಎಲ್ಲ ಸ್ಟ್ರೆಂತೇ ಇದೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ನಮ್ಮದೇನೋ ಒಂದು ವೀಕ್ನೆಸ್ ಇರುತ್ತೆ, ಅದನ್ನು ತಿಳ್ಕೊಂಬಿಟ್ಟಿರ್ತಾರೆ ಅವರು. ಅದನ್ನೇ ಆಡ್ಕೊಳ್ಳೋದು, ಹಿಂದೆ ಆಡ್ಕೊಳ್ಳೋವಂಥದ್ದು, ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನೇ ಹೈಲೈಟ್ ಆಗೋದು, ನಿನ್ನ ಕೈಯಲ್ಲಾಗಲ್ಲ, ನೀನು ಅನಾಲಾಯಕ್ಕು ಅನ್ನೋ ರೀತಿ ಮಾತಾಡೋದು, ನಿಂದೆಲ್ಲ ಹೀಗೇನೆ. ಎಷ್ಟು ನಾವು ಇಂಪ್ರೂವ್ ಆಗಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ, ನೀನು ಇಷ್ಟೇ, ನೀನು ಇಷ್ಟೇ.
ನೀನು ಇಷ್ಟೇ ಅಂತ ಹೇಳಿ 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 ಕುಗ್ಸೋದೇ ಆಗೋಗುತ್ತೆ. ನೆಕ್ಸ್ಟು ಬಂದು ಜಂಬ ಜಂಬ ಎಲ್ಲ ಕೊಚ್ಕೊಳ್ತಾ ಇರ್ತಾರಲ್ಲ, ಅಂದರೆ ನಾವು ಹಿಂಗೆ ಮಾಡಿದ್ವಿ, ನನ್ನ ಮಕ್ಳು ಅಲ್ಲಿ ಫಾರಿನಲ್ಲಿ ಓದ್ತಿದ್ದಾರೆ, ನಮ್ದು ಇಷ್ಟು ಆಸ್ತಿ, ನಂದು ಇಷ್ಟು ಕೆಜಿ ಬಂಗಾರ, ಇಷ್ಟು ಕೆಜಿ ಬೆಳ್ಳಿ ಇದೆ, ಇಲ್ಲಿ ಮನೆ ಕಟ್ಟಿದ್ವಿ, ಇಲ್ಲಿ ವೆಹಿಕಲ್ ತೊಗೊಂಡ್ವಿ, ಇಲ್ಲಿ ಸೈಟು, ನನ್ನ ಸೊಸೆ ಹೀಗೆ, ಇಂಥ ಜಂಬ ಕೊಚ್ಕೊಳ್ಳೋರ ಜೊತೆ ಹಿಂಗಾಗುತ್ತೆ. ಈಗ ನೋಡಿ, ಯಾರೋ ಒಬ್ರು ನನ್ನ ಹತ್ರನೇ ಬಂದು ಜಂಬ ಕೊಚ್ಕೊಳ್ತಾ ಇರ್ತಾರೆ ಅಂದ್ಕೊಳ್ಳಿ. ಒಂದು ನನಗೆ ಅದು ಇಂಟ್ರೆಸ್ಟೇ ಇರಲ್ಲ. ಒಂದು ನಾವು ಆ ಥರ ಇದ್ಬಿಡ್ಬೇಕು, ಅದ್ರ ಮೇಲೆ ಇಂಟ್ರೆಸ್ಟೇ ತೋರ್ಸೋಕೆ ಹೋಗಬಾರ್ದು. ಇನ್ ಕೇಸ್ ನೀವು ಇಂಟ್ರೆಸ್ಟ್ ತೋರಿಸಿದ್ದೀರಾ ಅಂದರೆ ನೀವು ಅವ್ರದ್ದು ಇನ್ಫ್ಲುಯೆನ್ಸ್ ಆಗಿ ಹೋಗ್ತೀರಾ. ಅವ್ರು ಜಂಬ ಕೊಚ್ಕೊಳ್ತಾ ಇದ್ದರೆ ನಿಮ್ಗೇನು ಅನಿಸುತ್ತೆ, ನಾನು ಜಂಬ ಕೊಚ್ಕೊಳ್ಬೇಕು, ನಾನು ಅವ್ರ ಸ್ಟೇಟಸ್ಗೆ ಹೋಗಬೇಕು ಅಂತ. ನೀವು ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತೇನೆ ತುಂಬ ಏನಾದ್ರು ಸಾಲ ಗೀಲ ಮಾಡಿಬಿಟ್ಟು ಏನೋ ಮಾಡುವಂಥದ್ದು, ಏನೋ ಗೋಲ್ಡ್ ಮಾಡಿಸ್ಕೊಳ್ಳೋವಂಥದ್ದು, ಇಂಥದ್ದೆಲ್ಲ ಆಗೋಗುತ್ತೆ. ನಾವು ಗೊತ್ತಿಲ್ದಂಗೆ ಈಗ ನಾನು ಒಂದು ಸೈಕಲಾಜಿಕಲಲ್ಲಿ ಒಂದು ಬುಕ್ ಓದ್ತಾ ಇದ್ದೆ. ಈಗ ಯಾರಾದರೂ ಒಬ್ಬರು ಆಕಳಿಸ್ತಾ ಇದ್ದರೆ ನಾವು ಗೊತ್ತಿಲ್ದಂಗೆ ಆಕಳಿಸ್ತೀವಿ. ನೀವು ನೋಡಿ, ಯಾನಿಂಗ್ ಅಂತ ಹೇಳ್ತೀವಲ್ವ, ನಿದ್ದೆ ಬಂದಂಗೆ ಆಕಳಿಸ್ತೀವಲ್ವ, ನೀವು ಬೇಕಾದ್ರೆ ನೋಡಿ, ಯಾವಾಗನ ನೋಡಿ, ಆಪೋಸಿಟ್ ಪರ್ಸನ್ನು ಯಾರಾದರೂ ಆಕಳಿಸ್ತಾ ಇದ್ದಾರೆ ಅಂದರೆ ನಮ್ಗೆ ಆಕಳಿಸ್ಬೇಕು ಅಂತಲೇ ಅನಿಸುತ್ತೆ. ಯಾಕೆಂದರೆ ನಮ್ಮ ಬ್ರೇನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ನೋಡ್ತೀವಿ ಅದನ್ನು ಕಲಿತೀವಿ. ಅದೇ ಥರ ಈ ಥರ ಜಂಬ ಕೊಚ್ಕೊಳ್ಳೋರು ಜನಗಳು ಸುತ್ತೂ ಇದ್ದಾರೆ ಅಂದರೆ, ಅವ್ರು ಸುತ್ತೂ ಇದ್ದರೆ ಅಯ್ಯೋ ನಾನು ಆ ಥರ ಆಗಬೇಕು, ನಾನು ಆ ಥರ ಆಗಬೇಕು ಅಂತ ನಮ್ಮ ಕೈಲಿ ಆಗದೇ ಇದ್ದರೂ ಕೂಡ ಒಂಥರ ಲೈಫಲ್ಲಿ ಹಿಂಸೆ ಕೊಟ್ಕೊಂಡು ನಾವು ಆ ಸ್ಟೇಟಸ್ಗೆ ಹೋಗಬೇಕು, ಕಷ್ಟ ಪಟ್ಕೊಂಡು ಆ ಸ್ಟೇಟಸ್ಗೆ ಹೋಗಬೇಕು ಅನ್ನೋ ಲೆವೆಲ್ಗೆ ಹೋಗ್ತೇವೆ. ಸೊ ಅಂಥವ್ರನ್ನ ದೂರ ಇಟ್ಬಿಡಬೇಕು. ನಿಮಗೆ ಗೊತ್ತಾಗಬೇಕು, ನಾವು ಬುದ್ಧಿವಂತರಾಗಬೇಕು. ಸ್ಟಾರ್ಟಿಂಗಲ್ಲಿ ಗೊತ್ತಾಗಲ್ಲ ನಮಗೆ, ಬಟ್ ಗ್ರ್ಯಾಜುಲಿ ಹೋಗ್ತಾ ಹೋಗ್ತಾ, ಓ ಇವ್ರು ಹಿಂಗೆ, ಇವ್ರನ್ನ ಸೇರಿಸ್ಕೋಬೋದು, ಇವ್ರನ್ನ ನಂಬೋದು, ಇವ್ರನ್ನ ಹತ್ತಿರ ಸೇರಿಸ್ಕೊಬೋದು, ಇವ್ರಿಗೆ ಸ್ವಲ್ಪ ಏನಾದ್ರು ಶೇರ್ ಮಾಡ್ಕೋಬೋದು, ಇವ್ರನ್ನ ಒಂದು 10 ಕಿಲೋಮೀಟ್ರ್ ದೂರ ಇಟ್ಬಿಡ್ಬೇಕು, ಇವ್ರನ್ನ ಯಾವುದೇ ಕಾರಣಕ್ಕೂ ನಂಬಾರ್ದು ಅಂತ ನಮಗೆ ಕ್ಲಾರಿಟಿ ಬಂದ್ಬಿಡುತ್ತೆ. ಅಷ್ಟು ಬುದ್ಧಿವಂತಿಕೆ ನಾವು ಇಟ್ಕೋಬೇಕು. ಒಂದು ಸತಿ ಮೋಸ ಹೋದರೆ ಪರವಾಗಿಲ್ಲ, ಅದು ಗೊತ್ತಿಲ್ದಂಗೆ. ಪದೇ ಪದೇ ಮೋಸ ಹೋಗ್ತಾ ಇದ್ದೀವಿ, ನಮ್ಮ ನಂಬಿಕೆಗೆ ಅರ್ಹನಲ್ಲದ ವ್ಯಕ್ತಿನ ಪದೇ ಪದೇ ನಂಬಿ ನಂಬಿ ನಾವು ಮೋಸ ಹೋಗ್ತಾ ಇದ್ದೀವಿ ಅಂದರೆ ನಾವು ಮೂರ್ಖರು. ನಾವು ಅಲರ್ಟ್ ಆಗಿರಬೇಕು. ಅಯ್ಯೋ ಇವ್ರು ಏನೇ ಹೇಳಿದ್ರು ಇವ್ರು ಸುಳ್ಳೇ ಹೇಳೋದು, ಸುಳ್ಳು ಹೇಳೋರ್ನಂತೂ ಯಾವತ್ತೂ ನಂಬಕ್ಕೆ ಹೋಗಬಾರ್ದು. ಗೊತ್ತಾಗೋಗುತ್ತೆ ನಮಗೆ ಅವ್ರು ಎಷ್ಟು ಸುಳ್ಳು ಹೇಳ್ತಿದ್ದಾರೆ. ಅವ್ರು ಹೇಳೋ ರೀತಿ ಸ್ವಲ್ಪ ನಾವು ಅಬ್ಸರ್ವ್ ಮಾಡ್ತಿರಬೇಕು. ಚಾಣಕ್ಯಂದೊಂದು ವೀಡಿಯೋ ನೋಡ್ತಾ ಇದ್ದೆ ನಾನು. ಈ ಥರ ನೀವು ನೋಡಿ ಆಯಿತಾ, ನಿಮಗೇನೆ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗೋಗುತ್ತೆ. ಚಾಣಕ್ಯಂದು ಹಂಗೆ ಯಾವಾಗಲೂ ಅಷ್ಟೇ, ಮೋಸ ಮಾಡೋ ಒಂದು ತಪ್ಪಲ್ಲ, ಮೋಸ ಹೋಗೋ ಒಂದು ತಪ್ಪು. ಒಂದು ಸತಿ ಗೊತ್ತಾಗಿದೆ ಅಂದರೆ ಅವ್ನು ಅಲರ್ಟ್ ಆಗಿರಬೇಕು, ಅವ್ನು ಚಾಣಕ್ಯದಿಂದ ನಡ್ಕೋಬೇಕು, ನಾವೇ ನಡ್ಕೋಬೇಕು. ನಾವು ಪದೇ ಪದೇ ಅಮಾಯಕರ ಥರ, ಏನಕ್ಕೆ ಅಮಾಯಕರ ಥರ ಇರ್ಬೇಕು ನಾವು ಲೈಫಲ್ಲಿ? ಒಂದು ಸತಿ ಏನೋ ಎಡವುತ್ತೀವಿ, ಎರಡು ಸತಿ ಎಡವುತ್ತೀವಿ, ಮೂರನೇ ಸತಿ ಅದೇ ವ್ಯಕ್ತಿ ಹತ್ರ ಅದೇ ಪದೇ ನಾವು ಯಾಮಾರ್ತಾ ಇದ್ದರೆ ಯಾರು ತಪ್ಪೋದು, ಯಾರ್ದು ಮೂರ್ಖತನ ನಾವೇ ಯೋಚನೆ ಮಾಡ್ಕೊಳ್ಬೇಕು. ಸೊ ಅಂಥವ್ರ ಜೊತೆ ನಾವು ದೂರನೇ ಇರಬೇಕು. ನೆಕ್ಸ್ಟು ಜಗಳಗಂಟ್ರ ಜೊತೆ. ಜಗಳಗಂಟ್ರು ಹೇಗೆ ಅಂದರೆ, ನೀವು ಒಳ್ಳೆಯವರು ಅಂತಲೂ ಹೇಳಿ, ನೀವು ಒಳ್ಳೆಯವರು ಅಂತಲೂ ಹೇಳಿ, ಅದಕ್ಕೂ ಜಗಳ ತೆಗಿತಾರೆ. ನಾನು ಹೆಂಗೆ ಒಳ್ಳೆಯವನು, ನೀನು ಅದು ಹೆಂಗೆ ಹೇಳ್ಬಿಟ್ಟೆ, ನೀನು ಅದನ್ನು ವ್ಯಂಗ್ಯವಾಗಿ ಹೇಳಿದೆ, ಅದನ್ನು ನೆಗೆಟಿವ್ ಆಗೇ ತೊಗೋತಾರೆ. ಜಗಳ ಆಡಬೇಕು ಅಂತಲೇ ಅವ್ರು ಪ್ರಪಂಚಕ್ಕೆ ಬಂದಿರ್ತಾರೆ, ಹುಟ್ಟಿರ್ತಾರೆ. ಸೊ ಆ ಥರ ಜಗಳಗಂಟರ್ನ, ಫಿಟ್ಟಿಂಗ್ ಇಡೋರನ್ನ, ಹತ್ರನೂ ಸೇರ್ಸೋಕೆ ಹೋಗಬೇಡಿ. ಒಂಥರ ಇವೆಲ್ಲ ನೆಗೆಟಿವ್ ಎನರ್ಜಿ ನಮ್ಮದ್ರಲ್ಲಿ. ಹೆಂಗೋ ನಾವು ಹೆಂಗೋ ಪಾಸಿಟಿವ್ ಆಗಿ ದಳ್ಕೊಂಡು ಹೋಗ್ತಾ ಇರ್ತೀವಿ. ಲೈಫ್ ತುಂಬ ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ ನೀವು, ನಮ್ಮ ಕೈಯಲ್ಲೇ ಇರೋದು. ನಮ್ಮ ಸುತ್ತಲೂ ಈಗ ನನ್ನ ಸುತ್ತಲೂ ಏನಾದ್ರು ನೆಗೆಟಿವ್ ಪರ್ಸನ್ಸ್ ಇಲ್ಲ ಅಂದ್ಕೊಳ್ತೀರಾ? ಪ್ರತಿಯೊಂದು ಪರ್ಸನ್ಸ್ ಸಲ್ಲೂ ನೆಗೆಟಿವ್ ಪರ್ಸನ್ಸು ವರ್ಕ್ ಪ್ಲೇಸಲ್ಲಿರ್ತಾರೆ. ಈ ಮನೇಲಿ ರಿಲೇಟಿವ್ಸು, ನೇಬರ್ಸು, ಎಷ್ಟು ಜನನ ನಾವು ಫೇಸ್ ಮಾಡ್ತಾ ಇರ್ತೀವಿ. ಇಂಥವ್ರನ್ನ ಇನ್ ಕೇಸ್ ಅವ್ರ ಯಾವ ಲೆವೆಲ್ಗೆ ನಾವು ಪಾಸಿಟಿವ್ ಆಗಿರಬೇಕು ಅಂದರೆ, ಈಗ ಯಾರಾದರೂ ಬಂದು ಅಯ್ಯೋ ನಿಂದು ಇಂಥ ಲೈಫಾ, ಹಿಂಗೆ ಲೈಫ್ ಲೀಡ್ ಮಾಡ್ತಿದ್ಯಾ, ಹಾಗೆ ಹೀಗೆ ಅಂತ ಆಡ್ಕೊಳ್ಳೋರು ಬಂದರೆ ನಾವು ಏನೂ ರಿಯಾಕ್ಷನ್ ಕೊಡದೆ ನ್ಯೂಟ್ರಲಾಗಿ ಇದ್ಬಿಟ್ಟಿದ್ದೀವಿ. ಎಷ್ಟು ಪಾಸಿಟಿವ್ ಆಗಿದ್ದೀವಿ ಅಂದರೆ ಅವರೇ ಪಾಸಿಟಿವ್ ಆಗಿಬಿಡ್ಬೇಕು. ಓ, ಇವಳು ಏನು ಹೇಳಿದ್ರು ಅಲ್ಲಾಡಲ್ಲ, ಇವಳನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲಪ್ಪ ಅಂತ ಅವರೇ ಸೈಡ್ಗೆ ಹೊಟ್ಟೋಗ್ಬಿಡ್ಬೇಕು, ನಮ್ಮನ್ನು ಡಿಸ್ಟರ್ಬ್ ಮಾಡೋಕ್ಕೆ ಬರಬಾರ್ದು. ಹ್ಞೂ ಆಯಿತು, ನನ್ನ ಲೈಫ್ ಇರೋದೇ ಹೀಗೆ. ಅಯ್ಯೋ ನೋಡಬೇಕು, ಕೆಲವರೆಲ್ಲ ಇರ್ತಾರೆ, ಅಯ್ಯೋ ನಿನ್ನ ಗಂಡ ಇಷ್ಟೇನಾ ಮಾಡಿಸ್ಕೊಟ್ಟಿದ್ದು, ಏನು ಇದು ಮಾಡಿಸ್ಕೊಟ್ಟಿಲ್ವಾ, ಇಷ್ಟು ಜನ ಇಷ್ಟು ಚಿಕ್ಕ ಕಾರಲ್ಲಿದ್ದೀರಾ, ಬರೀ ಬೈಕೇ ಇದ್ದೀರಾ, ಮನೆ ಕಟ್ಟಿಲ್ವಾ, ಇನ್ನೂ ಸೈಟ್ ತೊಗೊಂಡಿಲ್ವಾ, ಬರೀ ಹೆಣ್ಮಕ್ಳ ನಿಮಗೆ. ಅಯ್ಯೋ ದೇವರೇ, ನನಗಂತೂ ನಗು ಬರ್ತಾ ಇರುತ್ತೆ. ನಮ್ಮ ಲೈಫ್ ನಮಗೆ ಗೊತ್ತು, ನಾವು ಬಂದಿದ್ದೀವಿ ಈ ಜಗತ್ತಿಗೆ ಅಂದರೆ ನಮಗೆ ಲೈಫ್ ಲೀಡ್ ಮಾಡೋಕ್ಕೆ ಗೊತ್ತಿಲ್ವಾ? ನಾವು ಲೈಫ್ ಲೀಡ್ ಮಾಡ್ತೀವಿ. ಆ ಥರ ಯಾರೋ ಏನೋ ಮಾತಾಡ್ತಾರೆ ಅಂತ ಡಿಸ್ಟರ್ಬ್ ಮಾಡಿಕೊಂಡು, ನಾನು ಅದೇ ಅನ್ಕೋತಾ ಇದ್ದೆ, ನಮ್ಮ ಕೊಲೀಗ್ಸ್ ಹಿಂಗೆ ಮಾತಾಡ್ತಿದ್ರು, ಹಿಂಗೆಲ್ಲ ಮಾತಾಡ್ತಾರೆ ಅಂತ ನಮಗೆ ನಗು. ಅಂದರೆ ನಾವು ಒಂದು ಏಜ್ ಆದಮೇಲೆ ಒಂದು ಎಜುಕೇಟೆಡ್ ಆಗೋಗಿದ್ದೀವಿ ಅಂದರೆ ಇಂದೆಲ್ಲ ಮಾತುಗಳು ಎಷ್ಟು ಚೀಪ್ ಅಂತ ಅನಿಸುತ್ತೆ. ಅವ್ರವ್ರ ಲೈಫ್ ಅವ್ರವ್ರು ನೋಡ್ಕೊಳ್ಳಲ್ಲ. ಪ್ರತಿಯೊಬ್ಬರೂ ಅಷ್ಟೇ ಆಪೋಸಿಟ್ ಪರ್ಸನ್ಗೆ ಅಡ್ವೈಸ್ ಮಾಡೋಕ್ಕೆ ಬರ್ತಾರೆ. ಆಮೇಲೆ ಮೋಸ ಮಾಡೋರನ್ನ ನಂಬಕ್ಕೆ ಹೋಗಬಾರ್ದು, ಹೇಳಿದ್ನಲ್ಲ, ಮೋಸ ಮಾಡೋರ್ಗಂತ ನಾವು ಹೋಗಬಾರ್ದು, ಮೋಸ ಹೋಗಬಾರ್ದು ನಾವು. ಆಮೇಲೆ ಬೆನ್ನೇಲಿ ಕೂದಲು ತೆಗ್ದಂಗೆ ಮಾತಾಡ್ತಾರಪ್ಪ. ಅವ್ರ ಕೆಲಸ ಆಗಬೇಕು ಅಂದರೆ ಎಷ್ಟು ನಾಜೂಕಾಗಿ ಕೆಲಸ ಮಾಡಿಸ್ಕೋತಾರೆ, ಆಮೇಲೆ ಎಡಗಾಲಲ್ಲಿ ಒದ್ದು ಬಿಡ್ತಾರೆ. ಅಂಥವ್ರನ್ನೂ ಕೂಡ ದೂರ ಇಟ್ಕೊಬೇಕು. ವ್ಯಂಗ್ಯವಾಗಿ ಮಾತಾಡೋರನ್ನ, ಇಂಥವ್ರನ್ನೆಲ್ಲ ಆದಷ್ಟು ನಾವು ಅನಲೈಸ್ ಮಾಡಿ, ಇಲ್ಲಪ್ಪ ನಾನು ಇಂಥವ್ರನ್ನೆಲ್ಲ ದೂರ ಇಟ್ಬಿಟ್ರೇ ನನ್ನ ಲೈಫು ಚೆನ್ನಾಗಿರುತ್ತೆ. ಯಾರನ್ನೋ ಏನೋ ಪ್ಲೀಸ್ ಮಾಡೋಕ್ಕೆ, ಅಯ್ಯೋ ಅವ್ರು ಏನು ಅನ್ಕೋತಾರೋ, ನಾನು ಏನೋ ಅವಾಯ್ಡ್ ಮಾಡಿದ್ರೆ ಅವ್ರು ಏನು ಅನ್ಕೋತಾರೋ ಅಂತ ನಮ್ಮ ಲೈಫ್ನ ನಾವು ಹಾಳು ಮಾಡ್ಕೋಬೇಕಾ? ಅವ್ರು ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಿಲ್ಲ ಅಂದರೆ ನಾವೇನಕ್ಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು ಅಲ್ವಾ? ಒಂದು ಸತಿ ಯೋಚನೆ ಮಾಡಿ ನೀವೇ ಡಿಸಿಷನ್ ತೊಗೊಳ್ಳಿ, ಯಾರ್ಯಾರು ಅಂಥವ್ರು. ಹಾಗಂತ ತುಂಬ ಕ್ಯಾಲ್ಕುಲೇಟೆಡು ಅಲ್ಲ, ಒಂದು ಸತಿ ಅನಿಸ್ಬಿಡುತ್ತೆ ನಿಮಗೆ ಯಾರು ಅಂಥ ದಡ್ರೇನರಲ್ಲ, ನಾವು ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ಅಚ್ಚುಕಟ್ಟಾಗಿ ಅಂದರೆ ಅದರ ಅರ್ಥ ನಾವು ಬುದ್ಧಿವಂತರು ಅಂತಲೇ. ಸೊ ಇನ್ನು ಸ್ವಲ್ಪ ಅಬ್ಸರ್ವೇಷನ್ ಬೇಕು ಅಷ್ಟೇ. ಏನು ಮಾತಾಡ್ತಾರೋ ಅವರು, ಸೈಲೆಂಟಾಗಿರಿ, ಜಾಸ್ತಿ ಮಾತಾಡೋಕ್ಕೆ ಹೋಗಬಾರ್ದು. ಸೈಲೆಂಟಾಗಿ ಇದ್ಕೊಂಡು ಅಬ್ಸರ್ವ್ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ ಯಾವ ವ್ಯಕ್ತಿ ಹೇಗೆ ಅಂತ ನಮಗೆ ಗೊತ್ತಾಗುತ್ತೆ. ಆಮೇಲೆ ಅದ್ರ ಪ್ರಕಾರ ನಾವು ನಡ್ಕೋಬೇಕು. ಅವ್ರು ಚಾಪೆ ಕೆಳಗಡೆ ತೂರಿದ್ರೆ ನಾವು ರಂಗೋಲಿ ಕೆಳಗಡೆ ತೂರಿಕೊಂಡು, ಅಯ್ಯೋ ಬುದ್ಧಿವಂತರಾಗಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅಯ್ಯಮ್ಮ ಬೇಜಾನ್ ಜನ ಇದ್ದಾರೆ ಮೋಸ ಮಾಡೋರು. ಆದಷ್ಟು ಅಲರ್ಟಾಗಿ ಇದ್ಕೊಂಡು ಜಿ ಲೈಫ್ನ ಲೀಡ್ ಮಾಡ್ತಾಯಿರಬೇಕು. ಆಮೇಲೆ ಹೀರೆಕಾಯಿ ಇತ್ತು, ಲಾಸ್ಟಲ್ಲಿ ಅದು ಬಜ್ಜಿ ಮೆಣಸಿನ್ಕಾಯಿ ಖಾಲಿ ಆಯಿತು, ಹೀರೆಕಾಯಿ ಇತ್ತು, ಹೀರೆಕಾಯಿ ಕಟ್ ಮಾಡಿ ಬಜ್ಜಿ ಮಾಡಿಕೊಟ್ಟೆ. ಆಮೇಲೆ ಈರುಳ್ಳಿ ಕಟ್ ಮಾಡಿ ಬಜ್ಜಿ ಮಾಡಿಕೊಟ್ಟೆ. ಪಾಪ ಹಸ್ಬೆಂಡು ಅಷ್ಟೇ ತುಂಬಾ ಕಷ್ಟಪಡ್ತಿದ್ದಾರೆ, ಅದಕ್ಕೆ ಪಾಪ ಮಾಡಿಕೊಡೋಣ ಮಾಡಿಕೊಡೋಣ ಅಂತ ಅನಿಸುತ್ತೆ.
ಫ್ಯಾಕ್ಟ್ರಿಲೂ ಆಮೇಲೆ ಇಲ್ಲೂ ಸೈಟ್ ಹತ್ರನೂ ಕೆಲಸ ಮಾಡ್ತಿದ್ದಾರಲ್ವ, ಚೆನ್ನಾಗಿ ನಮ್ಮ ಅಮ್ಮನೂ ಹೇಳ್ತಿರ್ತಾರೆ, ಚೆನ್ನಾಗಿ ನೋಡ್ಕೊ ಚೆನ್ನಾಗಿ ನೋಡ್ಕೊ ಅಂತ ಬೈತಿರ್ತಾರೆ. ಈ ಟೈಮಲ್ಲಿ ಚೆನ್ನಾಗಿ ಬಿಸಿ ಬಿಸಿ ಮಾಡಾಕು, ಅವ್ರಿಗೆ ಸ್ಟ್ರೆಸ್ ಇರುತ್ತೆ. ಏಕೆಂದರೆ ಫೈನಾನ್ಷಿಯಲಿನೂ ಅವರು ಪಾಪ ದುಡ್ಡೆಲ್ಲ ಖರ್ಚಾಗ್ತಿರುತ್ತೆ, ಫಿಸಿಕಲಿನೂ ಅವ್ರು ಅಷ್ಟು ಸ್ಟ್ರೈನ್ ಮಾಡ್ಕೋತಿರ್ತಾರೆ. ನಮ್ಮಮ್ಮ ಬೈತಿರ್ತಾರೆ, ಅವ್ರಿಗೆ ಚೆನ್ನಾಗಿ ನೋಡ್ಕೊ, ಫೋನ್ ಮಾಡಿದಾಗೆಲ್ಲ ಅಳಿಯನ್ ಚೆನ್ನಾಗಿ ನೋಡ್ಕೊ, ಅಳಿಯನ್ ಚೆನ್ನಾಗಿ ನೋಡ್ಕೊ, ಬಿಸಿ ಬಿಸಿ ಮಾಡಾಕು, ಅವ್ರಿಗೇನು ಟೆನ್ಷನು ಕೊಡಬೇಡ ಅಂತ ಹೇಳ್ತಿರ್ತಾರೆ. ಅದು ನಿಜಾನೇ ಅಲ್ವಾ, ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅವ್ರು ನಮಗೋಸ್ಕರ ಮಾಡ್ತಿದ್ದಾರೆ ಅಂದರೆ ನಾವು ಅವ್ರನ್ನ ಅರ್ಥ ಮಾಡಿಕೊಂಡು ಚೆನ್ನಾಗಿ ಮಾಡಿಬಿಡ್ಬೇಕು. ಆಮೇಲೆ ನೆಕ್ಸ್ಟು ಒಂದು ಹೊಸ ಬುಕ್ ಬಂದಿತ್ತಂತೆ. ನನಗೆ ಹೊಸ ಬುಕ್ ಓದೋದು ಅಂದರೆ ಎಷ್ಟು ಇಷ್ಟ. ಅದು text book related, content related, chemistry ಅಂದರೆ ನನಗೆ ಪ್ರಾಣ, ನಿಮಗೆ ಗೊತ್ತಿರುತ್ತೆ. ರಾತ್ರಿ ಎಲ್ಲ ಕೂತ್ಕೊಂಡು ಓದು ಅಂದರೂ ಓದ್ತಾ ಇರ್ತೀನಿ. ನಮ್ಮ ಹಸ್ಬೆಂಡ್ ಬೈದಾಕ್ಬಿಡ್ತಾರೆ, ಎಷ್ಟು ಅಂತ ಸ್ಟ್ರೈನ್ ಮಾಡ್ಕೋತೀಯ, ಸಾಕು ಬಾ, ಬಿಟ್ಟರೆ ವಯಸ್ಸಾದ್ಮೇಲೂ ಓದ್ಕೊತಾನೆ ಕೂತ್ಕೋತೀಯ ಅಂತ ಅದೇ ಆಡ್ಕೋತಾ ಇರ್ತಾರೆ. ನಾನು ಆಮೇಲೆ ಅದೇ ಒಂದು ಅರ್ಧ ಗಂಟೆ ಹೊಸ ಬುಕ್ ಅಲ್ವಾ, ಲೈಬ್ರರಿಯಿಂದ ಬೇರೆ ತಂದಿದ್ದೆ, ಫಸ್ಟು ನೋಡ್ಬೋಣ ಏನೇನು ಕಂಟೆಂಟ್ ಇದೆ ಅಂತ ನೋಡ್ತಾಯಿದ್ದೆ. ಆಮೇಲೆ ಈ ಥರ ಎಲ್ಲ ಸ್ವಲ್ಪ ಫ್ಯಾಮಿಲಿ ಟೈಮ್ನ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಈ ಸ್ಯಾಟರ್ಡೆ ಸಂಡೇ ಬಂದುಬಿಟ್ರೆ ನನಗೊಂಥರ ನೆಮ್ಮದಿ, ಫ್ಯಾಮಿಲಿ ಜೊತೆ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಸ್ಬೆಂಡು ಇರ್ತಾರೆ, ಮಕ್ಕಳೂ ಅಷ್ಟೇ, ಅವ್ರಿಗೂ ನಮ್ಮ ಸ್ಪೇಸ್ ಬೇಕಾಗುತ್ತೆ, ಅವ್ರ ಟೈಮ್ ಬೇಕಾಗುತ್ತೆ. ಆ ಥರ ಎಲ್ಲ ಮಾತಾಡಿಕೊಂಡು ನಗಾಡಿಕೊಂಡು ಮಕ್ಕಳಿಗೆ ಸ್ವಲ್ಪ ಜೀವನದ ಪಾಠ ಹೇಳಿಕೊಟ್ಟು, ಹಸ್ಬೆಂಡ್ ಚೆನ್ನಾಗಿ ಹೇಳ್ತಾರೆ ಅದೆಲ್ಲ. ನಾನು ಹೇಳ್ತಾ ಇರ್ತೀನಿ, ಬಟ್ ಇನ್ನೂ ಹಸ್ಬೆಂಡು ಮನಗೆ ತಟ್ಟೋ ಥರ ಹೇಳ್ತಿರ್ತಾರೆ, ಇಲ್ಲಪ್ಪ ಓದಬೇಕು, ಲೈಫಲ್ಲಿ ನೀವು ಅಚೀವ್ ಮಾಡಬೇಕು, ನಾವು ಹೆಂಗೆ ಕಷ್ಟಪಟ್ಟಿದ್ವಿ ಅದನ್ನೆಲ್ಲ ಅವ್ರಿಗೆ ಮನ್ಸಿಗೆ ತಟ್ಟೋ ಥರ ಹೇಳ್ತಿರ್ತಾರೆ. ಆ ಥರ ಒಂದು ಫ್ಯಾಮಿಲಿ ಬಾಂಡಿಂಗು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.